ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕೆಳಗಿನವುಗಳಲ್ಲಿ ಯಾರು ಒಮ್ಮೆ ಭಾರತದ ರಾಷ್ಟ್ರಪತಿಯಾಗಿದ್ದರು? Option A Lal Bahadur Shastri, option B Shankar Dayal Sharma, option C Vishwanath Pratap Singh, option D Morarji Desai. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಶಂಕರ್ ದಯಾಳ್ ಶರ್ಮಾ. ಶಂಕರ್ ದಯಾಳ್ ಶರ್ಮಾ ಅವರು ಒಮ್ಮೆ ಭಾರತದ ರಾಷ್ಟ್ರಪತಿಯಾಗಿದ್ದರು. ಪ್ರಶ್ನೆ ಸಂಖ್ಯೆ 2. ಈ ಕೆಳಗಿನ ಯಾವ ದೇಶವು ಭಾರತದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ? Option A Pakistan, option B Bangladesh, option C Sri Lanka, option D Nepal. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರೀಲಂಕಾ. ಶ್ರೀಲಂಕಾವು ಭಾರತ ದೇಶದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ. ಪ್ರಶ್ನೆ ಸಂಖ್ಯೆ 3. ಕ್ರಿಕೆಟ್ ಪಂದ್ಯಾವಳಿ ಐಪಿಎಲ್ನ ಪೂರ್ಣ ರೂಪ ಯಾವುದು? Option A International Premier League, option B Indian Player League, option C Indian Premier League, option D International Player League. ಈ ಪ್ರಶ್ನೆಯ ಸರಿಯಾದ ಉತ್ತರ option C Indian Premier League. Cricket ಪಂದ್ಯಾವಳಿ ಐಪಿಎಲ್ನ ಪೂರ್ಣ ರೂಪ ಇಂಡಿಯನ್ ಪ್ರೀಮಿಯರ್ ಲೀಗ್ ಆಗಿದೆ. ಪ್ರಶ್ನೆ ಸಂಖ್ಯೆ 4. ಮರಳಿನಿಂದ ಆವೃತವಾದ ದೊಡ್ಡ ಪ್ರದೇಶವನ್ನು ಏನೆಂದು ಕರೆಯುತ್ತಾರೆ? Option A Sagara, option B peninsula, option C ಮರುಭೂಮಿ, ಆಪ್ಷನ್ ಡಿ ದ್ವೀಪ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮರುಭೂಮಿ. ಮರಳಿನಿಂದ ಆವೃತವಾದ ದೊಡ್ಡ ಪ್ರದೇಶವನ್ನು ಮರುಭೂಮಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 5. ಕೆಳಗಿನವುಗಳಲ್ಲಿ ಯಾವುದು ಖಂಡವಾಗಿದೆ? Option A United States of America, option B Dakshina America, option C Great Britain, option D Bharat. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ಅಮೆರಿಕ. ದಕ್ಷಿಣ ಅಮೆರಿಕವು ಒಂದು ಖಂಡವಾಗಿದೆ. ಪ್ರಶ್ನೆ ಸಂಖ್ಯೆ 6. ಗೌತಮ ಬುದ್ಧನ ನಿಜವಾದ ಹೆಸರು ಏನು? Option A Siddharth, option B Chandragupta, option C Rishabh, option D Mahavir.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಿದ್ಧಾರ್ಥ. ಗೌತಮ ಬುದ್ಧನ ನಿಜವಾದ ಹೆಸರು ಸಿದ್ಧಾರ್ಥ ಆಗಿದೆ. ಪ್ರಶ್ನೆ ಸಂಖ್ಯೆ 7. ಸೋನು ನಿಗಮ್ ಯಾವುದಕ್ಕೆ ಖ್ಯಾತಿ ಹೊಂದಿದ್ದಾರೆ? ಆಪ್ಷನ್ ಎ ಚಿತ್ರಕಾರ, ಆಪ್ಷನ್ ಬಿ ನಟ, ಆಪ್ಷನ್ ಸಿ ಕ್ರಿಕೆಟಿಗ, ಆಪ್ಷನ್ ಡಿ ಗಾಯಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಗಾಯಕ. ಸೋನು ನಿಗಮ್ ಅವರು ಗಾಯನಕ್ಕೆ ಖ್ಯಾತಿ ಹೊಂದಿದ್ದಾರೆ. ಪ್ರಶ್ನೆ ಸಂಖ್ಯೆ 8. 100,000ದಲ್ಲಿ ಎಷ್ಟು ಸೊನ್ನೆಗಳಿವೆ? ಆಪ್ಷನ್ ಎ ಮೂರು ಸೊನ್ನೆ, ಆಪ್ಷನ್ ಬಿ ನಾಲ್ಕು ಸೊನ್ನೆ, ಆಪ್ಷನ್ ಸಿ ಆರು ಸೊನ್ನೆ, ಆಪ್ಷನ್ ಡಿ ಐದು ಸೊನ್ನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಐದು ಸೊನ್ನೆ. 100,000ದಲ್ಲಿ ಐದು ಸೊನ್ನೆಗಳಿರುತ್ತವೆ. ಪ್ರಶ್ನೆ ಸಂಖ್ಯೆ 9. ಯಾವ ಕ್ರೀಡೆಯಲ್ಲಿ ವೈಡ್ ಪದವನ್ನು ಬಳಸಲಾಗುತ್ತದೆ? Option A football, option B hockey, option C cricket, option D kabaddi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ರಿಕೆಟ್. ಕ್ರಿಕೆಟ್ ಕ್ರೀಡೆಯಲ್ಲಿ ವೈಡ್ ಪದವನ್ನು ಬಳಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 10. ಸ್ಯಾಮ್ಸಂಗ್ ಕಂಪನಿಯ ಪ್ರಧಾನ ಕಚೇರಿಯು ಯಾವ ದೇಶದಲ್ಲಿದೆ? Option A Dakshina Korea, option B China, option C Singapore, option D Taiwan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ಕೊರಿಯಾ. ಸ್ಯಾಮ್ಸಂಗ್ ಕಂಪನಿಯ ಪ್ರಧಾನ ಕಚೇರಿಯು ದಕ್ಷಿಣ ಕೊರಿಯಾದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ 11. ರಾಮಾಯಣದಲ್ಲಿ ಕುಂಭಕರ್ಣನ ಸಹೋದರ ಯಾರು? Option A Rama, option B Hanuman, option C Ravana, option D Meghanatha. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರಾವಣ. ರಾಮಾಯಣದಲ್ಲಿ ಕುಂಭಕರ್ಣನ ಸಹೋದರ ರಾವಣ ಆಗಿದ್ದನು. ಪ್ರಶ್ನೆ ಸಂಖ್ಯೆ 12. ನಾಗಾರ್ಜುನ ಸಾಗರ ಅಣೆಕಟ್ಟನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ? Option A Sutlej, option B Krishna, option C Narmada, option D Godavari. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣ. ನಾಗಾರ್ಜುನ ಸಾಗರ ಅಣೆಕಟ್ಟನ್ನು ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ. ಪ್ರಶ್ನೆ ಸಂಖ್ಯೆ 13. 1 ಡೆಸಿಮೀಟರ್ ಯಾವುದಕ್ಕೆ ಸಮಾನವಾಗಿರುತ್ತದೆ? Option A 1 centimetre, option B 0.10 centimetre, option C 10 centimetre, option D 0.01 centimetre.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 10 ಸೆಂಟಿಮೀಟರ್. 1 ಡೆಸಿಮೀಟರ್ 10 ಸೆಂಟಿಮೀಟರ್ಗೆ ಸಮನಾಗಿರುತ್ತದೆ. ಪ್ರಶ್ನೆ ಸಂಖ್ಯೆ 14. ಕೆಳಗಿನವುಗಳಲ್ಲಿ ಯಾವುದು ವಿಶ್ವದ ಅತಿ ಹೆಚ್ಚು ಹಾಲು ಉತ್ಪಾದಿಸುವ ದೇಶವಾಗಿದೆ? Option A USA, option B Bharat, option C China, option D Germany. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಭಾರತ ದೇಶವು ವಿಶ್ವದ ಅತಿ ಹೆಚ್ಚು ಹಾಲು ಉತ್ಪಾದಿಸುವ ದೇಶವಾಗಿದೆ. ಪ್ರಶ್ನೆ ಸಂಖ್ಯೆ 15. ರಾಷ್ಟ್ರಗೀತೆ ಜನಗಣಮನ ಬರೆದವರು ಯಾರು? Option A Mohammed Iqbal, option B Gulzar, option C Rabindranath Tagore, option D Bankim Chandra Chatterjee. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರವೀಂದ್ರನಾಥ್ ಟ್ಯಾಗೋರ್. ರಾಷ್ಟ್ರಗೀತೆ ಜನಗಣಮನ ಬರೆದವರು ರವೀಂದ್ರನಾಥ್ ಟ್ಯಾಗೋರ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 16. ಬೈಬಲ್ ಯಾರ ಪವಿತ್ರ ಪುಸ್ತಕಗಳು? ಆಪ್ಷನ್ ಎ ಮುಸ್ಲಿಮರು, ಆಪ್ಷನ್ ಬಿ ಹಿಂದೂಗಳು, ಆಪ್ಷನ್ ಸಿ ಸಿಖ್ಖರು, ಆಪ್ಷನ್ ಡಿ ಕ್ರಿಶ್ಚಿಯನ್ನರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ರಿಶ್ಚಿಯನ್ನರು. ಬೈಬಲ್ ಕ್ರಿಶ್ಚಿಯನ್ನರ ಪವಿತ್ರ ಪುಸ್ತಕವಾಗಿದೆ. ಪ್ರಶ್ನೆ ಸಂಖ್ಯೆ 17. ಸಿಲೋನ್ ಯಾವ ದೇಶದ ಹಳೆಯ ಹೆಸರು? Option A Sri Lanka, option B Thailand, option C Myanmar, option D Vietnam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀಲಂಕಾ. ಸಿಲೋನ್ ಶ್ರೀಲಂಕಾ ದೇಶದ ಹಳೆಯ ಹೆಸರು ಆಗಿದೆ. ಪ್ರಶ್ನೆ ಸಂಖ್ಯೆ 18. ಮಾನವ ದೇಹವು ಎಷ್ಟು ಶ್ವಾಸಕೋಶಗಳನ್ನು ಹೊಂದಿದೆ? ಆಪ್ಷನ್ ಎ 1, ಆಪ್ಷನ್ ಬಿ 2, option C 3, option D 4. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 2. ಮಾನವ ದೇಹದಲ್ಲಿ ಎರಡು ಶ್ವಾಸಕೋಶಗಳು ಇರುತ್ತವೆ.